ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಕಣ್ಣೀರ ಕಡಲ ಮೇಲೆ ನೀ ನಡೆವಾಗ ಕರ ಹಿಡಿದು ಮುಳುಗದಂತೆ ಕಾಯುವೆ ನಿನ್ನ. ಕಣ್ಣೀರ ಕಡಲ ಮೇಲೆ ನೀ ನಡೆವಾಗ ಕರ ಹಿಡಿದು ಮುಳುಗದಂತೆ ಕಾಯುವೆ ನಿನ್ನ. ಸಂಕಟದ ಬೆಂಕಿ ನಡುವೆ ನೀನಿರುವಾಗ, ಸಂಕಟದ ಬೆಂಕಿ ನಡುವೆ ನೀನಿರುವಾಗ, ಜ್ವಾಲೆ ನಿನ್ನ ಸುಡದಂತೆ ಕಾಯುವೆ ನಿನ್ನ, ಜ್ವಾಲೆ ನಿನ್ನ ಸುಡದಂತೆ ಕಾಯುವೆ ನಿನ್ನ. ಇಸ್ರಾಯೇಲೇ ಭಯಪಡಬೇಡ, ಯೇಸು ಇರುವರು ನಮ್ಮ ಜೊತೆ, ಭಯಪಡಬೇಡ. ಇಸ್ರಾಯೇಲೇ ಭಯಪಡಬೇಡ, ಯೇಸು ಇರುವರು ನಮ್ಮ ಜೊತೆ, ಭಯಪಡಬೇಡ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಕೀರ್ತನೆಗಳು ಮೂವತ್ತ ನಾಲ್ಕು ವಚನ ಇಪ್ಪತ್ತು. ಕಾಪಾಡುವನು ಅವನ ಎಲುಬುಗಳು ಎಲ್ಲವನ್ನು ಮುರಿಯ ಬಿಡನು ಪ್ರಭು, ಅವುಗಳಲ್ಲಿ ಒಂದನ್ನು ಸಹ. ಪ್ರಭು ನಿನ್ನ ಎಲುಬುಗಳನ್ನೆಲ್ಲ ಸುರಕ್ಷಿತವಾಗಿ ಕಾಯ್ದು ಕಾಪಾಡುವರು, ನಿನ್ನ ಎಲುಬುಗಳಲ್ಲಿ ಒಂದನ್ನು ದೇವರು ಮುರಿಯಲು ಬಿಡುವುದಿಲ್ಲ ಎಂಬುದಾಗಿ ಕೀರ್ತನೆಗಾರನು ಪವಿತ್ರಾತ್ಮ ಭರಿತನಾಗಿ ಪ್ರವಚನೆ ಮಾಡಿದಂತ ಪ್ರವಾದನ ವಾಕ್ಯ ಇದಾಗಿದೆ. ಕಾರಣ, ಇಡೀ ಲೋಕದ ಮನುಕುಲದ ಪಾಪ ಪರಿಹಾರಕ್ಕಾಗಿ ಶಿಲುಬೆ ಮೇಲೆ ತನ್ನ ಪ್ರಾಣವನ್ನೇ ತ್ಯಾಗ ಮಾಡುವ ಸಮಯದಲ್ಲಿ ಪ್ರಭು ಯೇಸು ಕ್ರಿಸ್ತರ ಎಡಗಡೆ ಮತ್ತು ಬಲಗಡೆ ಇಬ್ಬರು ಕಳ್ಳರನ್ನ ಶಿಲುಬೆಗೆ ಜಡಿದಿದ್ದರು. ಆದರೆ ಅವರ ಕೈಕಾಲುಗಳನ್ನು ಮುರಿದ ನಂತರ ಅವರು ಪ್ರಾಣ ಬಿಟ್ಟರು. ಆದರೆ ಯೇಸುವಿನ ಶರೀರದ ಯಾವುದೇ ಎಲುಬುಗಳನ್ನು ಮುರಿಯಲು ದೇವರು ಅನುಮತಿ ಕೊಡದೇ ಇದ್ದ ಕಾರಣ ಆತನ ಶರೀರದ ಎಲುಬುಗಳಲ್ಲಿ ಒಂದನ್ನು ಯಾರೂ ಮುರಿಯಲು ಸಾಧ್ಯವಾಗಲಿಲ್ಲ. ಕೊನೆಗೆ ಆತನು ಸತ್ತಿದ್ದಾನೋ ಬದುಕಿದ್ದಾನೋ ಪರೀಕ್ಷಿಸಿ ನೋಡೋಣ ಎಂದು ಈಟಿಯಿಂದ ಶತಾಧಿಪತಿಯೊಬ್ಬನು ಪಕ್ಕೆಯನ್ನ ತಿವಿಯಲು ಬಂದರೂ ಸಹ ಪಕ್ಕೆ ಎಲುಬನ್ನು ಸಹ ಮುರಿಯಲು ಬಿಡಲಿಲ್ಲ. ಬದಲಿಗೆ ಆ ಪಕ್ಕೆಯಿಂದಲೂ ನೀರು ಮತ್ತು ರಕ್ತ ಹರಿದು ಬಂದು ಆ ಶತಾಧಿಪತಿಯನ್ನ ಗುಣಪಡಿಸಿತು ಎಂಬುದನ್ನು ನಾವು ನೋಡುತ್ತೇವೆ. ಇವತ್ತು ಯೇಸುವಿನ ಶರೀರದ ಎಲುಬುಗಳಲ್ಲಿ ಒಂದನ್ನು ಮುರಿಯಲು ಬಿಡಲಿಲ್ಲ. ಆತನ ಪಕ್ಕೆಲುಬನ್ನು ಮುರಿಯಲು ಹೋದಾಗಲೂ ಸಹ ಪಕ್ಕೆಲುಬನ್ನು ಸಹ ಮುರಿಯಲು ಬಿಡಲಿಲ್ಲ. ಈ ಪಕ್ಕೆಲುಬು ನಮ್ಮೆಲ್ಲರಿಗೂ ಚಿರ ಚಿರಪರಿಚಿತವಾದಂಥ ಘಟನೆ. ಆದಾಮನಿಗೆ ಗಾಢವಾದ ನಿದ್ರೆಯನ್ನು ಬರಮಾಡಿ ಆದಾಮನ ಪಕ್ಕೆಲುಬನ್ನ ತೆಗೆದುಕೊಂಡು ಸುಂದರವಾದ ಸ್ತ್ರೀಯನ್ನು, ಆತನಿಗೆ ಸಹಕರಿಸುವ ಸಂಗಾತಿಯನ್ನ ಉಂಟು ಮಾಡಿ ದೇವರು ಆಶೀರ್ವಾದದ ಕುಟುಂಬ ಜೀವಿತವನ್ನ ಅನುಗ್ರಹಿಸಿದರು.
ಆ ಎಲುಬು ಅನೇಕ ಸಂತತಿ ಸಂತಾನಗಳನ್ನ ಸೃಷ್ಟಿಸುವ ಕೃಪೆಯನ್ನ ಪಡೆದುಕೊಂಡು ದೇವರ ರಾಜ್ಯಕ್ಕಾಗಿ, ದೇವರ ಸೃಷ್ಟಿ ಕಾರ್ಯದಲ್ಲಿ ಭಾಗಿಯಾಗುವಂತ ದೊಡ್ಡ ಆಶೀರ್ವಾದ ಹವ್ವಳ ಮೇಲೆ ದೇವರು ಇರಿಸಿದ್ದರು. ಆದರೆ ಆ ಕುಟುಂಬವನ್ನು ಒಡೆದು ಹಾಕಲು ಸೈತಾನನು ಪ್ರಯತ್ನ ಪಟ್ಟನು. ಇಂದು ಪ್ರಭು ಯೇಸು ಕಲ್ವಾರಿ ಶಿಲುಬೆ ಮೇಲೆ ತನ್ನ ಪಕ್ಕೆಲುಬನ್ನು ಮುರಿಯಲು ಬಿಡದೆ, ತನ್ನ ಶರೀರದ ಅಂಗಾಂಗಗಳಲ್ಲಿ ಯಾವ ಎಲುಬನ್ನು ಮುರಿಯಲು ಬಿಡದೆ ಎಲ್ಲ ಎಲುಬುಗಳನ್ನ ಸಂರಕ್ಷಣೆ ಮಾಡಿದರು. ಎಲುಬು ಒಬ್ಬ ಮನುಷ್ಯನ ಶರೀರದ ಅಸ್ಥಿಪಂಜರ. ಎಲುಬುಗಳಿಲ್ಲದೆ ಶರೀರ ರೂಪುಗೊಳ್ಳಲು ಸಾಧ್ಯವಿಲ್ಲ. ಹವ್ವ ಸೃಷ್ಟಿಯಾದದ್ದೇ ಎಲುಬಿನ ಮೂಲಕ. ಹವ್ವ ಎಲುಬು, ಆ ಎಲುಬು ಆದಾಮನ ಹೆಂಡತಿ. ಇವತ್ತು ಧರ್ಮಸಭೆ ಪ್ರಭು ಯೇಸು ಕ್ರಿಸ್ತರ ಮಧುವಣ ಗಿತ್ತಿ, ಯೇಸು ಕ್ರಿಸ್ತರ ಹೆಂಡತಿಯಾಗಿ, ಪಕ್ಕೆಲುಬಾಗಿ ಧರ್ಮಸಭೆಯಾದ ನಾವೆಲ್ಲರೂ ಯೇಸುವಿನ ಹೆಂಡತಿಯಾಗಿ, ಮಧುವಣ ಗಿತ್ತಿಯಾಗಿ ಜೀವಿಸುತ್ತಿದ್ದೇವೆ. ಅದಕ್ಕಾಗಿ ಕರೆಯಲ್ಪಟ್ಟಿದ್ದೇವೆ. ಆದ ಕಾರಣ ತನ್ನ ಹೆಂಡತಿಯಾದ, ತನ್ನ ಮಧುವಣ ಗಿತ್ತಿಯಾದ ಈ ಸಭೆ ಎಂಬ ದೇಹವನ್ನು ಜಲಸ್ನಾನದಿಂದಲೂ ವಾಕ್ಯೋಪದೇಶದಿಂದಲೂ ಶುದ್ಧೀಕರಿಸಿದ್ದಾರೆ. ಅವರು ಜಲಸ್ನಾನ ಮತ್ತು ವಾಕ್ಯೋಪದೇಶದಿಂದ ಧರ್ಮಸಭೆ, ಪಕ್ಕೆಲುಬು, ಸಭೆ ತನ್ನ ದೇಹವೆಂಬ ಹೆಂಡತಿಯನ್ನ ಶುದ್ಧೀಕರಿಸಿ ನಿಷ್ಕಳಂಕವಾಗಿ ಪರಿಶುದ್ಧವಾಗಿ ದೇವರ ಸನ್ನಿಧಾನದಲ್ಲಿ ನಿಂತುಕೊಳ್ಳುವ ಯೋಗ್ಯವಾದ ಪರಿಶುದ್ಧ ಸಭೆಯನ್ನಾಗಿ ನಮ್ಮನ್ನು ಪ್ರಭು ಯೇಸು ಮಾರ್ಪಡಿಸಿದ್ದಾರೆ. ಇವತ್ತು ತನ್ನ ಪಕ್ಕೆಲುಬನ್ನ ಇಷ್ಟು ಮುತುವರ್ಜಿಯಿಂದ ದೇವರು ಕಾಯ್ದು ಕಾಪಾಡುವವರಾಗಿದ್ದರೆ ಪ್ರತಿಯೊಂದು ಕುಟುಂಬ ಒಂದೊಂದು ಪುಟ್ಟ ಸಭೆಯಾಗಿದೆ. ಒಂದೊಂದು ಕುಟುಂಬದ ಅಂಗಾಂಗಗಳು ಯೇಸುವಿನ ಶರೀರದ ಅಂಗಾಂಗಗಳಾಗಿದ್ದೇವೆ. ಇಂದು ಸ್ವರ್ಗಲೋಕದಲ್ಲೂ ಭೂಲೋಕದಲ್ಲೂ ಪ್ರತಿಯೊಂದು ಕುಟುಂಬ ಸೃಷ್ಟಿಯಾಗಿರುವುದು ದೇವರ ನಾಮದ ಮಹಿಮೆಗಾಗಿ, ದೇವರ ಸೃಷ್ಟಿ ಕಾರ್ಯದಲ್ಲಿ ಭಾಗಿಯಾಗುವುದಕ್ಕಾಗಿ, ಪ್ರತಿಯೊಂದು ಕುಟುಂಬ ದೇವರಿಗೆ ಸಾಕ್ಷಿಯಾಗಿ ನಿಲ್ಲುವುದಕ್ಕಾಗಿ. ಆದರೆ ಸೈತಾನನು ಇಂದು ಆ ಕುಟುಂಬಗಳನ್ನ ನಾಶ ಮಾಡಲು, ಕುಟುಂಬಗಳನ್ನ ಒಡೆದು ಹಾಕಲು, ಕುಟುಂಬದ ಅಂಗಾಂಗಗಳಾಗಿರುವ ಎಲುಬುಗಳಾಗಿರುವ, ಈಗ ನೋಡಿ ನಾವು ಹೇಳ್ಬೋದು, ಆ ಈ ಶರೀರದಲ್ಲಿ ಆ ಕೈಯ ಅವಶ್ಯಕತೆ ನನಗಿಲ್ಲ ಎಂದು ಹೇಳಬಹುದು. ಆದ್ರೆ ಕೈ ಇಲ್ಲದಿದ್ದರೆ ನಾವು ಅನೇಕ ಕೆಲಸ ಕಾರ್ಯಗಳನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಈ ಕೈಯನ್ನ ಉಪಯೋಗ ಮಾಡುವಾಗಲೂ ಸಹ ಈ ಕೀಲು, ಈ ಗಂಟು, ಈ ಜಾಯಿಂಟ್ಸ್ ಇವೆಲ್ಲ ನಮಗೆ ಸಹಾಯ ಮಾಡಬೇಕು, ಹೌದಲ್ವಾ? ಹೀಗೆ ಕೈ ಚಾಚಿದ್ದು ನೀರು ಕುಡಿಬೇಕು, ಊಟ ತಿನ್ಬೇಕು, ಕೈ ಇದೆ ಕೈ ಇದೆ ಅಂದ್ರೆ ನಾವು ತಿನ್ನಕ್ಕಾಗಲ್ಲ. ಈ ಕೈಯನ್ನ ತೆಗೆದುಕೊಂಡು ಹೀಗೆ ಬಗ್ಗಿ ಈ ಎಲುಬು, ಎಲ್ಬೋ ಇದು ಸಹಾಯ ಮಾಡಬೇಕು. ಈ ಐದು ಬೆರಳುಗಳು ಹೀಗೆ ಬಗ್ಗಬೇಕು. ಸೊ ಈ ಜಾಯಿಂಟ್ಸು, ಕೀಲು, ಬೋನು ಎಲ್ಲವೂ ನಮಗೆ ಸಹಕರಿಸುವಂಥದ್ದು. ಅಂದರೆ ಒಂದು ಕುಟುಂಬದಲ್ಲಿರುವ ಅತ್ತೆ, ಮಾವ, ಗಂಡ, ಹೆಂಡತಿ, ಮಕ್ಕಳು, ಸಹೋದರ ಸಹೋದರಿಯರು ಇವೆಲ್ಲವೂ ಆ ಕೀಲು, ಗಂಟು, ನರ ನಾಡಿಗಳ ಸಮೇತ ಒಟ್ಟಾಗಿ ಸಹಕರಿಸಿ, ಒಟ್ಟಾಗಿ ಆಮ್, ಆ, ಒಟ್ಟಾಗಿ ಸೇರಿ ಜೀವಿಸಿ, ಒಟ್ಟಾಗಿ ಆ, ಪರರ ಕಷ್ಟ ನಷ್ಟಗಳಲ್ಲಿ ಸ್ಪಂದಿಸುವಾಗ, ಸಹಾಯ ಮಾಡುವಾಗ ಆ ಕುಟುಂಬ ಅಭಿವೃದ್ಧಿಯತ್ತ ಸಾಗುತ್ತದೆ, ಅದು ಶ್ರೇಯಸ್ಸಿನಲ್ಲಿ ಜೀವಿಸಲು ಪ್ರಾರಂಭ ಮಾಡುತ್ತದೆ. ಆದ ಕಾರಣ ಇಂದು ಕುಟುಂಬದ ಒಂದೊಂದು ನರ ನಾಡಿ ಕೀಲು ಮಜ್ಜೆ ಗಂಟುಗಳು, ಅರ್ಥ ಆಯ್ತಲ್ಲ ನಿಮಗೆ? ಆ ಕಾಲಾಗ್ಲಿ ಕತ್ತಾಗ್ಲಿ ಎಲ್ಲ ಗಂಟುಗಳು, ಜಾಯಿಂಟ್ಸು, ಬೋನ್ಸು ಇವೆಲ್ಲ ನಮಗೆ ಬಹಳ ಅವಶ್ಯಕ. ಒಂದು ಫಾರ್ ಎಕ್ಸಾಂಪಲ್ ಶೋಲ್ಡರ್ ಬೋನು ಏನಾದ್ರೂ ಫ್ರ್ಯಾಕ್ಚರ್ ಆದ್ರೂ ಸಹ ಆ ಅದು ಆ ಕೈ ಅತೀವ ಯಾತನೆ ಪಡುತ್ತದೆ, ಇಡೀ ದೇಹ ನರಳುತ್ತದೆ. ಆದ್ರೆ ದೇವರು ಆ ಕರುಣೆಯುಳ್ಳ ದೇವರು, ಆ ಬೋನ್ಗೆ, ಎಲುಬಿಗೆ ಎಂತ ಶಕ್ತಿ ಇದೆ ಎಂದರೆ ಅದು ಒಂದೊಮ್ಮೆ ಮುರಿಯಲ್ಪಟ್ಟರೂ ಸಹ ಅದು ತಾನಾಗಿ ಬೆಳೆದು ಜೋಡಣೆಯಾಗುವಂತ ಅದ್ಭುತಕರವಾದ ರೀತಿಯಲ್ಲಿ ದೇವರು ನಮ್ಮ ಶರೀರದ ಅಂಗಾಂಗಗಳನ್ನ ಜೋಡಿಸಿದ್ದಾರೆ. ಇಂದು ಕುಟುಂಬಗಳಲ್ಲಿ ಸಂಬಂಧಗಳು ಮುರಿಯಲ್ಪಟ್ಟರೂ ಸಹ ಯೇಸುವಿನ ರಕ್ತದಿಂದಲೂ ದೇವರ ವಾಕ್ಯದಿಂದಲೂ ಆ ಸಂಬಂಧಗಳು ಮತ್ತೆ ಜೋಡಣೆಯಾಗಲಿ, ಆ ಸಂಬಂಧಗಳು ಮತ್ತೆ ನವೀಕರಿಸಲ್ಪಡಲಿ, ಆ ಸಂಬಂಧಗಳು ಪ್ರೀತಿ, ಶಾಂತಿ, ಕ್ಷಮೆಯಲ್ಲಿ ಜೀವಿಸಿ ಯೇಸುವಿಗೆ ಸಾಕ್ಷಿಯಾದ ಕುಟುಂಬಗಳಾಗಿ ಜೀವಿಸುವಂತಾಗಲಿ. ಕರ್ತರಾದ ಯೇಸುವೆ, ಆತನ ಶರೀರದ ಎಲುಬುಗಳಲ್ಲಿ ಒಂದನ್ನು ಮುರಿಯಲು ಬಿಡುವುದಿಲ್ಲ ಎಂಬ ವಾಕ್ಯ ನೆರವೇರುವಂತೆ ಯೋಹಾನ ಹತ್ತೊಂಬತ್ತು ಮೂವತ್ತ ನಾಲ್ಕರಲ್ಲಿ ಆತನ ಪಕ್ಕೆಲುಬನ್ನು ತಿವಿದಾಗಲೂ ನೀರು ಮತ್ತು ರಕ್ತ ಹರಿದು ಬಂದು ಆ ಸಭೆಯನ್ನ ಶುದ್ಧೀಕರಿಸಿತು. ಯೇಸುವೆ, ಈ ಸಮಯದಲ್ಲಿ ಎಲ್ಲಾ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸಿದ್ದೇನೆ. ಕುಟುಂಬಗಳಲ್ಲಿ ಮುರಿಯಲ್ಪಟ್ಟ ಸಂಬಂಧಗಳು, ಭಿನ್ನಾಭಿಪ್ರಾಯಗಳು, ಹಗೆತನ, ದ್ವೇಷ, ಕೋಪ, ರಕ್ತ ಸಂಬಂಧಿಗಳೊಟ್ಟಿಗೆ ಮುಖ ಮರೆ ಮಾಡಿಕೊಳ್ಳುವುದು, ಇಂಥ ನಾನಾ ವಿಧವಾದ ದುಷ್ಪ್ರೇರೇಪಣೆಗೆ ಒಳಗಾಗಿ ನಶಿಸಿ ಹೋಗುತ್ತಿರುವ ಕುಟುಂಬಗಳಿಗಾಗಿ ಪ್ರಾರ್ಥನೆ ಮಾಡುತ್ತೇವೆ. ಯೇಸುವೆ, ಅಂತ ಎಲ್ಲ ಕುಟುಂಬಗಳ ಮೇಲೆ ನಿಮ್ಮ ರಕ್ತ ಮತ್ತು ನೀರು ಹರಿದು ಬರಲಿ, ಅವುಗಳನ್ನ ಶುದ್ಧೀಕರಿಸಿರಿ, ಎಲ್ಲ ಪಾಪದ ಸ್ವಭಾವಗಳಿಂದ ಬಿಡುಗಡೆಯನ್ನ ನೀಡಿರಿ, ಸಂಧಾನದ ಸಮಾಧಾನದ ಕಾರ್ಯವನ್ನ ಉಂಟು ಮಾಡಿರಿ. ಎಫೆಸ ಎರಡು ವಚನ ಹದಿಮೂರರಲ್ಲಿ ನುಡಿದಿರುವ ರೀತಿಯಲ್ಲಿ ನಿಮ್ಮನ್ನು ಬೇರ್ಪಡಿಸಿರುವ, ನಿಮ್ಮೀರ್ವರನ್ನು ಬೇರ್ಪಡಿಸಿರುವ ಎಲ್ಲ ಹಗೆತನ ಎಂಬ ಶಾಪದ ಗೋಡೆಯನ್ನು ಪ್ರಭು ಯೇಸು ಕಲ್ವಾರಿ ಶಿಲುಬೆ ಮೇಲೆ ತನ್ನ ದೇಹವನ್ನು ಜಜ್ಜುವುದರ ಮೂಲಕ ಆ ಗೋಡೆಯನ್ನು ಕೆಡವಿ ಹಾಕಿದ್ದಾರೆ. ನಿಮ್ಮೀರ್ವರನ್ನು ಸಂಧಾನಗೊಳಿಸಿ ಒಂದೇ ದೇಹ, ಒಂದೇ ಮನಸ್ಸು, ಒಂದೇ ಗುರಿಯುಳ್ಳವರನ್ನಾಗಿ ಮಾಡಿ ದೇವರ ಸನ್ನಿಧಾನದಲ್ಲಿ ನಿಮ್ಮನ್ನು ತಂದು ನಿಲ್ಲಿಸಿದ್ದು ಆ ಪರಿಶುದ್ಧಾತ್ಮರೇ ಆಗಿದ್ದಾರೆ. ಓ ಪರಿಶುದ್ಧಾತ್ಮರೇ, ಇವತ್ತು ಗಂಡ ಹೆಂಡತಿಗಳ ಮಧ್ಯೆ, ದಂಪತಿಗಳ ಮಧ್ಯೆ ಇರುವ ಎಲ್ಲಾ ವಿಧವಾದ ಭಿನ್ನಾಭಿಪ್ರಾಯಗಳು, ಪಾಪದ ದುರಭ್ಯಾಸಗಳು, ಬಲಹೀನತೆಗಳು ಸಂಪೂರ್ಣವಾಗಿ ಯೇಸು ರಕ್ತದ ಬಲದಲ್ಲಿ ಬಿಡುಗಡೆಯಾಗಲಿ. ಅವರೀರ್ವರು ಒಂದೇ ಶರೀರ, ಒಂದೇ ಮನಸ್ಸು, ಒಂದೇ ಗುರಿಯಲ್ಲಿ ಜೀವಿಸಲು ದೇವರು ಕೊಡುಗೆಯಾಗಿ ಕೊಟ್ಟಂತ ಮಕ್ಕಳನ್ನು ಧರ್ಮಸಭೆಗೆ ಯೋಗ್ಯ ಪ್ರಜೆಗಳಾಗಿ ಸಾಕಿ ಸಲಹಲು ಬೇಕಾದ ಶಕ್ತಿಯನ್ನು, ಬಲವನ್ನು, ಅಭಿಷೇಕವನ್ನು ಅನುಗ್ರಹಿಸಿರಿ. ಹೇಗೆ ಒಂದು ಶರೀರದಲ್ಲಿ ಗಂಟು, ಕೀಲು, ನರ, ನಾಡಿಗಳು ಒಟ್ಟಾಗಿ ಸೇರಿ ದುಡಿಯುತ್ತದೋ, ಕುಟುಂಬದಲ್ಲಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಒಮ್ಮನಸ್ಸಿನಿಂದ ಸರ್ವತೋಮುಖವಾಗಿ ದುಡಿದು ಆ ಕುಟುಂಬ ಏಳಿಗೆಗೆ ಶ್ರಮಿಸುವಂತೆ ಪವಿತ್ರಾತ್ಮರ ಅಭಿಷೇಕ ಒಂದೊಂದು ಕುಟುಂಬಗಳಲ್ಲಿ ತುಂಬಿಸಲ್ಪಡುವಂತೆ, ಒಡೆದು ಹೋದ ಕುಟುಂಬಗಳು, ಬಿದ್ದು ಹೋದ ಕುಟುಂಬಗಳು, ಯಾಕೋಬನ ಬಿದ್ದು ಹೋದ ಮನೆಯನ್ನು, ದಾವೀದನ ಬಿದ್ದು ಹೋದ ಗೂಡಾರವನ್ನು ಮತ್ತೆ ಮರಳಿ ಕಟ್ಟಿ ಎಬ್ಬಿಸುತ್ತೇನೆ ಎಂಬ ವಾಕ್ಯ ಆ ಕುಟುಂಬಗಳಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ. ಆಮೇನ್.